ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್. ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆದರದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ ನೋಡಿ, karnataka ರಾಜ್ಯ ಮತ್ತು ಇಡೀ ಭಾರತ ದೇಶದಲ್ಲಿ ಒಂದು ಸ್ವಾತಂತ್ರ್ಯ ವೀರ ಯೋಧ ಶೂರ, ಅವನು ಪಡಲಾರದಂಥ ಕಷ್ಟಪಟ್ಟು ಇವತ್ತು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಇವತ್ತು ನಮಗೆ ಪ್ರಜಾಪ್ರಭುತ್ವದ ಆಡಳಿತದಲ್ಲಿ ನಾವು ಮನಬಂದಂತೆ ವರ್ತನೆ ಮಾಡುವಂಥ ಪರಿಸ್ಥಿತಿ, ನಮ್ಮ ಸ್ವತಂತ್ರ ಹಕ್ಕು, ನಮ್ಮ ಪ್ರತಿಯೊಂದು ಹಕ್ಕೊತ್ತಾಯಗಳನ್ನು ಒತ್ತುಪಡಿಸಲಿಕ್ಕೆ ಅಂಥ ಧೀರ ಮಹಾನ ಸಂಗೊಳ್ಳಿ ರಾಯಣ್ಣನ ಸ್ಮರಣೆ ಮಾಡಬೇಕಾಗತ್ತೆ ವೀಕ್ಷಕರೇ. ಅದು ನೋಡಿ, karnataka ರಾಜ್ಯದ ಒಬ್ಬ ಸಂಗೊಳ್ಳಿ ಬೈಲುಂಗಲದ ಶೂರ ಪೀರನವಾಡಿಯಲ್ಲಿ ಅವನ ಪುತ್ಥಳಿ ಅನಾವರಣ ಮಾಡಲಿಕ್ಕೆ ರಾಜ್ಯಾದ್ಯಂತ ಗದ್ದಲ ಎಬ್ಬಿಸಿದ್ದಾರೆ. ಯಾಕೆ ಸ್ವಾಮಿ, ಎದಕ್ಕೆ ಬೇಕಾಗಿತ್ತು? ಆಗಸ್ಟ್ ಹದಿನೈದರಂದು ಸಂಗೊಳ್ಳಿ ರಾಯಣ್ಣನ ಜನ್ಮ ದಿನಾಚರಣೆ. ಆ ಜನ್ಮ ದಿನಾಚರಣೆಯ ಅವನ ಆತ್ಮಕ್ಕೆ, ಅವನ ಪುಣ್ಯ ಸ್ಮರಣೆ, ಅವನು ಏನು ತಿಳ್ಕೋಬಹುದು ಸಂಗೊಳ್ಳಿ ರಾಯಣ್ಣ? ಇವತ್ತು ನನ್ನ ಮೂರ್ತಿಗೋಸ್ಕರ ಸರ್ಕಾರ ಇಷ್ಟೊಂದು ಗಲಾಟೆ ಮಾಡ್ತಾ ಇದೆ, ನನ್ನ ಅಭಿಮಾನಿಗಳು ಎಷ್ಟೊಂದು karnataka ಅಲ್ಲ ಇಡೀ ದೇಶದಲ್ಲಿಯೇ ಇದ್ದಾರೆ, ನನ್ನ ಮೂರ್ತಿ ಅನಾವರಣಗೊಳಿಸಲಿಕ್ಕೂ ಇಷ್ಟೊಂದು ಹಿನ್ನಡೆ ಮತ್ತು ಕಹಿ ಘಟನೆಗಳ ಅನುಭವಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ಸಂಗೊಳ್ಳಿ ರಾಯಣ್ಣನ ಆತ್ಮ ಏನು ಹೇಳುತ್ತೆ ವೀಕ್ಷಕರೇ? ಅಂಥ ವ್ಯಕ್ತಿ ಸಿಗ್ಬೋದಾ ನಮಗೆ? ಅಂಥ ವ್ಯಕ್ತಿ ಸಿಗಲಿಲ್ಲ, ಸಿಗೋದಿಲ್ಲ. ಮುಂದೆ ಅಂಥ ವೀರ ಸಂಗೊಳ್ಳಿ ರಾಯಣ್ಣನಂಥ ಧೀರ ಧೀಮಂತ ವ್ಯಕ್ತಿ ಹುಟ್ಟಿ ಬರಲಿಕ್ಕೆ ಸಾಧ್ಯವಿಲ್ಲ. ಇತಿಹಾಸದ ಪುಟಗಳನ್ನ ತಿರುಚಲಾಗುತ್ತದೆ. ರಾಣಿ ಚೆನ್ನಮ್ಮನಂಥ ವೀರ ಮಹಿಳೆ ಸಿಗೋದಿಲ್ಲ. ಇಂಥವೆಲ್ಲ ಘಟನೆಗಳನ್ನು ಅಂಥ ಒಂದು ಪುಣ್ಯ ಸ್ಮರಣೆ, ಅಂಥ ಒಂದು ವ್ಯಕ್ತಿಯ ಒಂದು ಮೂರ್ತಿ ಪ್ರತಿಷ್ಠಾಪನೆಗೋಸ್ಕರ ಪೀರನವಾಡಿ ಬೆಳಗಾವಿಯಲ್ಲಿ ಗಲಾಟೆ ಎಬ್ಬಿಸಿದ್ದಾರೆ. ಅದಕ್ಕೆ ಪಂಚಾಯಿತಿ ठराव ಮಾಡಿರುತ್ತದೆ. ठराव ಮಾಡಿ ಮಾಡಿದ ತಕ್ಷಣ ಜಿಲ್ಲಾಡಳಿತ ತಕ್ಷಣ ಸರ್ಕಾರಕ್ಕೆ ಶಿಫಾರಸು ಮಾಡಿ ಅದಕ್ಕೆ ಅನುಮತಿ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕೆ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಹೇಳಿ ನೋಡೋಣ. ಇಂಥ ಎಲ್ಲ ಸೂಕ್ಷ್ಮ ಇವೆಲ್ಲ ವಿಷಯಗಳು ಜಿಲ್ಲಾಧಿಕಾರಿ ಭಾಳ ಗಮನಕೊಟ್ಟು ಸರ್ಕಾರದ ಜೊತೆ ಮಾತನಾಡಿ ತಕ್ಷಣ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಅವಕಾಶ ಕೊಡಬೇಕು. ಯಾರ ಮೂರ್ತಿ ಅದು? ಅವನು ಸಾಮಾನ್ಯ ವ್ಯಕ್ತಿನಾ ವೀರ ಸಂಗೊಳ್ಳಿ ರಾಯಣ್ಣ? ಏನು ನಮ್ಮಂಥ ಒಂದು ಜನಸಾಮಾನ್ಯ ವ್ಯಕ್ತಿನ? ಯಾವ ತ್ಯಾಗ ಮಾಡಿದ್ದಾರೆ ಅವನು? ಎಂತೆಂಥ ತ್ಯಾಗ ಮಾಡಿದ? ನಂದಗಡದಲ್ಲಿ ಅವನನ್ನು ಗಲ್ಲಿಗೆ ಏರಿಸುವಾಗ ಸಹಿತ ಖುಷಿಯಿಂದ ಏರಿಸಿದ. ನಿನ್ನ ಕೊನೆ ಆಸೆ ಏನಂತ ಬ್ರಿಟಿಷರು ಕೇಳಿದಾಗ ಏನು ಹೇಳಿದ ಗೊತ್ತಾ? ನಾನು ಮತ್ತೆ ಹುಟ್ಟಿ ಬಂದು ಮತ್ತೆ ನಿಮ್ಮ ಬ್ರಿಟಿಷರನ್ನ ಸರ್ವನಾಶ ಮಾಡುತ್ತೇನೆ ಅಂತ ಹೇಳಿದ ಒಂದು ಭಾರತ ದೇಶದ ಒಂದು ಅದ್ಭುತ ವ್ಯಕ್ತಿ, ಬಹಳ ಧೀಮಂತ ವ್ಯಕ್ತಿ ಅಂದರೆ ಸಂಗೊಳ್ಳಿ ರಾಯಣ್ಣ ವೀಕ್ಷಕರೇ. ಆ ಸಂಗೊಳ್ಳಿ ರಾಯಣ್ಣನ ವಿ ವಿಷಯವನ್ನು ಪ್ರತಿ ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಪಠ್ಯಪುಸ್ತಕಗಳಲ್ಲಿ ಸರಿಯಾಗಿ ಅದರದ ಮಾಹಿತಿಯನ್ನು ಸಹಿತ ಮರೆ ಮಾಚಲಿಕ್ಕೆ ಕೆಲವು ದುಷ್ಟಶಕ್ತಿಗಳು ಯತ್ನಿಸುತ್ತಿರುವುದು ನಿಜಕ್ಕೂ ಖಂಡನೀಯ, ಖಂಡನೀಯ, ಖಂಡನೀಯ ವೀಕ್ಷಕರೇ. ಯಾಕೆಂದರೆ ಸಂಗೊಳ್ಳಿ ರಾಯಣ್ಣನಂಥ ಧೀಮಂತ ವ್ಯಕ್ತಿಗಳು ಇನ್ನು ಮುಂದೆ ಸಿಗೋಲ್ಲ, ಕೇವಲ ಇತಿಹಾಸದ ಪುಟಗಳಲ್ಲಿ ಸೇರಿಬಿಡ್ತಾರೆ. ಆದರೆ ಅವರ ಪ್ರತಿಯೊಂದು ಮಾಡಿದ ಕಾರ್ಯಗಳು, ಎಷ್ಟು ತ್ಯಾಗ ಮಾಡಿದರು, ಹೊಟ್ಟೆಗೆ ಊಟ ಮಾಡಲಿಲ್ಲ, ಕುಡಿಲಿಕ್ಕೆ ನೀರು ಕೊಡಲಿಲ್ಲ, ಅವರು ಯಾವುದೇ ರೀತಿ ಎಲ್ಲ ರೀತಿಯನ್ನು ತ್ಯಾಗ ಮಾಡಿ ಇವತ್ತು ನಮಗೆ ಒಂದು ಸ್ವತಂತ್ರ ಭಾರತದ ಒಂದು ಹಕ್ಕನ್ನು ತಂದು ಕೊಟ್ಟಂಥ ಇಂಥ ಶಿವರು ಸಂಗೊಳ್ಳಿ ರಾಯಣ್ಣನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಕೆಲವು ಮೂರ್ಖ ಪರಮಾವಧಿಗಳು ಅದನ್ನು ತಡೆ ಒಡ್ತಾ ಇದ್ದಾರೆ.
ಅವ ದುಷ್ಟ ಶಕ್ತಿಗಳ ಸಂಹಾರ ಮಾಡಲಿಕ್ಕೆ ವೀರ ಸಂಗೊಳ್ಳಿ ರಾಯಣ್ಣ ಮತ್ತೆ ಹುಟ್ಟಿ ಬಂದು ಅವರ ರುಂಡ ಚಂಡಗಳನ್ನು ಚಂಡಾಡ್ತಾನೆ ಅನ್ನೋದರಲ್ಲಿಯೂ ಸಂದೇಹವಿಲ್ಲ ವೀಕ್ಷಕರೇ. ಯಾಕೆಂದರೆ ಇವತ್ತು ಪೀರನವಾಡಿಯಲ್ಲಿ ನೋಡಿ ಜನ ಎಷ್ಟೊಂದು ಆಕ್ರೋಶ ಭರಿತರಾಗಿದ್ದಾರೆ. ಒಬ್ಬ ನಮ್ಮ ರಾಷ್ಟ್ರ ಪ್ರೇಮಿ sangolli rayanna ಕೇವಲ ಕುರುಬ ಹಾಲು ಮತದ ಸ್ವತ್ತಲ್ಲ, ಸರ್ವ ಜನಾಂಗದ ಸ್ವತ್ತು, ಸರ್ವ ಜಾತಿಗಳ ಆಸ್ತಿ ಅದು. ಆ ಆಸ್ತಿಗೆ ಸರ್ವ ಸಂಘಟನೆಗಳು ಇವತ್ತು ಹೋರಾಟ ಮಾಡಬೇಕು. ಕೇವಲ ಹಾಲು ಮತ, ಕೇವಲ ಕುರುಬ ಜನಾಂಗ, ಕುರುಬ ಬ್ರಿಗೇಡು, ಕುರುಬ ಅಭಿಮಾನಿಗಳು ಮಾತ್ರ ಹೋರಾಟ ಮಾಡಿದರೆ ಸಂಬಂಧ ಅಲ್ಲ ವೀಕ್ಷಕರೇ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದು ಪ್ರತಿಯೊಂದು ಸಂಘಟನೆಗಳ ಶಕ್ತಿ. ಯಾಕೆಂದರೆ ಎಲ್ಲಿ ಎಲ್ಲೆಲ್ಲಿ ಹೋಗಿದ್ದಾವೆ ಸಂಘಟನೆಗಳು. ಈಗ ಕೇವಲ ಕುರುಬ ಸಮಾಜಕ್ಕೆ ಏನೋ ಒಂದು ತೊಂದರೆ ಆದರೆ ಕುರುಬರಷ್ಟೇ ಪ್ರತಿಭಟನೆ ಮಾಡೋದು, ಜೈನ್ ಸಮುದಾಯಕ್ಕೆ ಏನೋ ತೊಂದರೆ ಆದರೆ ಜೈನ್ ಸಮುದಾಯದವರು ಮಾಡಬೇಕು, ಇಸ್ಲಾಂ ಧರ್ಮಕ್ಕೆ ಏನೋ ತೊಂದರೆ ಆದರೆ ಇಸ್ಲಾಂ ಧರ್ಮದವರು ಮಾತ್ರ ಅದನ್ನು ಪ್ರತಿಭಟನೆ ಮಾಡೋದು, ಹಿಂದೂ ಧರ್ಮ ಏನೋ ಸಮಸ್ಯೆ ಬಂದರೆ ಅಲ್ಲಿ ರಾಮ್ ಸೇನಾ, ಬಜರಂಗ ದಳದವರು, ವಿಶ್ವ ಹಿಂದೂ ಪರಿಷತ್ದವರು ಮಾತ್ರ ಪ್ರತಿಭಟನೆ ಮಾಡೋದು, ಇವೆಲ್ಲ ಆಗಬಾರ್ದು. ಯಾವುದೇ ಒಂದು ಧರ್ಮಕ್ಕೆ ಏನೋ ಒಂದು ತೊಂದರೆ ಆದರೆ ಒಕ್ಕಟ್ಟೆ ಬಲ ಅನ್ನುವ ರೀತಿಯಿಂದ ಎಲ್ಲರೂ ಅದಕ್ಕೆ ಹೋರಾಟ ಮಾಡಿದರೆ ಆ ಶಕ್ತಿ ಪೂರೈಕೆ ಆಗುತ್ತೆ. ಆ ಶಕ್ತಿಯಿಂದ ಸರ್ಕಾರ ಎಚ್ಚೆತ್ತಾಗುತ್ತೆ, ತಕ್ಷಣ ಕ್ರಮ ಆಗುತ್ತೆ. ಇಲ್ಲಿ ಒಂದೊಂದು ಸೀಮಿತ ನಾವು ಮಾಡ್ಕೊಂಡ್ಬಿಟ್ಟು ಅಂದರೆ ಇದಕ್ಕೆ ಎಲ್ಲವೂ ನಮ್ಮ ಭಾರತ ಪರಂಪರೆ, ನಮ್ಮ ಸಂವಿಧಾನ ಇದಕ್ಕೆ ಒಪ್ಪಲ್ಲ. ನಮ್ಮ ಭಾರತ ಸಂವಿಧಾನ ಸರ್ವ ಜಾತಿಗಳ ಸರ್ವ ಧರ್ಮಗಳ ತೋಟ. ಅನೇಕ ವಿದ್ವಾನರು ಹೇಳಿದ್ದಾರೆ, ಅನೇಕ ಮಹಾನ್ ತಪಸ್ವಿಗಳು ಹೇಳಿದ ನಾಡಿದು. ಇಲ್ಲಿ ಪ್ರತಿಯೊಂದು ಅನೇಕ ಜಾತಿಯ ಜನರು ವಾಸಿಸುತ್ತಿರುವವರು ಎಲ್ಲರೂ ನಮ್ಮ ಭಾರತೀಯರು. ನಮ್ಮ ಭಾರತದ ಸಂಸ್ಕೃತಿ, ನಮ್ಮ ಭಾರತದ ಧರ್ಮವನ್ನು, ನಮ್ಮ ಭಾರತದ ಯಾವ ಮೂಲೆಗಳಲ್ಲಿಯೂ ಇದ್ದರೂ ಸಹಿತ ಒಕ್ಕೊರಲಿನಿಂದ ಒಂದೇ ಮನಸ್ಸಿನಿಂದ ಇವತ್ತು ಎಲ್ಲರೂ ವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಕೂಗೆಬ್ಬಿಸಬೇಕು, ಶಾಂತಿಯುತವಾಗಿ ಹೋರಾಟ ಮಾಡಬೇಕು. ಆ ಶಾಂತಿಯುತವಾದ ಹೋರಾಟ ಮಹಾತ್ಮ ಗಾಂಧೀಜಿಯವರು ಹೇಗೆ ಮಾಡ್ತಿದ್ರು, ಅನೇಕ ಸ್ವಾತಂತ್ರ್ಯ ಯೋಧರು ಹೇಗೆ ಮಾಡ್ತಿದ್ರು, ಆ ರೀತಿ ನಾವು ಶಾಂತಿಯಿಂದ ನಮ್ಮ ಅವರ ಮನಸ್ಸನ್ನು ಗೆದ್ದು ನಮ್ಮ ಶಕ್ತಿ ಪ್ರದರ್ಶನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ವೀಕ್ಷಕರೇ. ಪೀರನೋಡಿಯಲ್ಲಿ ಯಾವುದೇ ಕ್ಷಣದಲ್ಲಿ ಮೂರ್ತಿ ಪ್ರತಿಷ್ಠಾಪನೆಗೊಳ್ಳಲೇಬೇಕು. ವೀರ ಸಂಗೊಳ್ಳಿ ರಾಯಣ್ಣ ಯಾರ ಧರ್ಮದ ಸ್ವತ್ತಲ್ಲ, ಎಲ್ಲ ಧರ್ಮದ ಸ್ವತ್ತು, ಭಾರತದ ಪ್ರಮುಖ ಆಸ್ತಿ ಅದು. ಅಂತ ಒಂದು ಮಹಾನ ವ್ಯಕ್ತಿಗೆ ನಾವು ಈ ರೀತಿ ಅವಮಾನ ಮಾಡಿದರೆ ನಮ್ಮ ಮುಂದಿನ ಪೀಳಿಗೆ ಏನಾಗುತ್ತೆ ಹೇಳಿ ನೋಡೋಣ. ಆಮೇಲೆ ಯಾರು ಸ್ಟ್ಯಾಚ್ಯೂ ಹಚ್ಚಬೇಕಾಗತ್ತೆ? ದೊಡ್ಡ ದೊಡ್ಡ ಡಕಾಯಿತ, ದೊಡ್ಡ ದೊಡ್ಡ ದರೋಡೆಕೋರರ, ದೊಡ್ಡ ದೊಡ್ಡ ಮಹಾ ಬಿಗ್ ಗನ್ಸ್ಗಳ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡುವಂಥ ಕಾಲ ಬರುತ್ತೆ. ಹೆದರಿ ಜೀವನ ಮಾಡುವುದು, ಭಯಮುಕ್ತ ವಾತಾವರಣ ಆಗಬೇಕಾದ್ರೆ ನಾವು ಎಲ್ಲರೂ ಹಳೆಯ ಇತಿಹಾಸಗಳನ್ನು ನೆನೆಸಿಕೊಂಡು ವೀರ ಮಹಾನ ಯೋಧರ ಪುತ್ಥಳಿಗಳನ್ನ ನಮ್ಮ ಸ್ಮರಣೆಗೋಸ್ಕರ ಅವರ ಪುತ್ಥಳಿ ಯಾಕೆ ಹಾಕಬೇಕು, ಅದನ್ನು ನೋಡಿ ಆದರೂ ನಮಗೆ ಒಂದು ಪರಿವರ್ತನೆ ಆಗಬೇಕು ನಮ್ಮ ಮನಸ್ಸು. ಆ ಪುತ್ಥಳಿಯ ವ್ಯಕ್ತಿ ಯಾರಪ್ಪ, ಏನು ಮಾಡಿದ್ದ ಅನ್ನೋ ಮುಂದಿನ ಪೀಳಿಗೆಗೆ ತೋರಿಸ್ಬೇಕಾಗತ್ತೆ. ಇಂಥ ಎಲ್ಲ ವಿಷಯಗಳನ್ನ ಆಧಾರಿತವಾಗಿ ಅಲ್ಲಿ ಯಾವುದೇ ರೀತಿ ಎಷ್ಟೊಂದು ಸಂಘಟನೆ ನಡೀತಾ ಇದೆ, ಎಷ್ಟೊಂದು ಮನವಿಗಳನ್ನ ಸಲ್ಲಿಸ್ತಾ ಇದ್ದಾರೆ. ಅಲ್ಲಿ ಪೀರನವಾಡಿಯ ಎಲ್ಲ ಸಂಘಟನೆಗಳು, ಅದರಲ್ಲಿ ರಾಮಸೇನಾ ಸಂಘಟನೆಯವರು ಇದ್ದಾರೆ, karnataka ರಕ್ಷಣಾ ವೇದಿಕೆ ಸಂಘಟನೆ ಇದ್ದಾರೆ, Kannada ಸಂಘ ಸಂಸ್ಥೆಗಳು ಇದ್ದಾರೆ. ಪ್ರತಿಯೊಂದು ಸಂಘಟನೆಗಳು ಇವತ್ತು ಹೋರಾಟ ಮಾಡ್ತಾ ಇರೋದು ಎಲ್ಲವನ್ನು ನಮ್ಮ ದೃಶ್ಯದಲ್ಲಿ ತಾವು ನೋಡಬಹುದು. ಅದಕ್ಕೆ ಮತ್ತೊಂದು ಒಂದು ಘಟನೆ ಹೇಳ್ತೀನಿ ವೀಕ್ಷಕರೇ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಮೂವತ್ತೊಂದು ಅಕ್ಟೋಬರಲ್ಲಿ ಒಂದು ಕರಾಳ ಘಟನೆ ಆಯಿತು. ಭಾರತ ದೇಶ ಮೌನಾಚರಣೆ ಆಯಿತು. ಒಂದು ನೂರು ಕೋಟಿ ಜನಸಂಖ್ಯೆ ಅಥವಾ ಎಂಬತ್ತು ಕೋಟಿ ಜನಸಂಖ್ಯೆ ಇರ್ಬೋದು ಆ ಕಾಲದಲ್ಲಿ ಎಂಬತ್ನಾಲ್ಕರಲ್ಲಿ. ಅವಾಗ ಅವರ ಸ್ವತಃ ಗನ್ಮ್ಯಾನ್ಗಳು, ಅವರ ಅಂಗರಕ್ಷಕರೇ ಒಂದು ಭಾರತ ಮಾತೆಯ ತಾಯಿಯನ್ನ ಗುಂಡಿಕ್ಕೆ ಕೊಂದರು. ಅವಾಗ ಆ ಮಾತಾಯಿ ಸಾಯುವಾಗ ಏನು ಹೇಳಿದಳು ಗೊತ್ತಾ? ಅವಳು ಯಾರು ಗೊತ್ತಾ? ಇವತ್ತು ವಿಧವೆಯರ ಪೆನ್ಷನು, ಭಾರತಕ್ಕೆ ಒಂದು ಶಾಂತಿಯ ನೆಮ್ಮದಿ, ಭಾರತಕ್ಕೆ ಸರ್ವಧರ್ಮದ ಒಂದು ಸಂಕೇತ ಮಾಡಿ ವಿದೇಶಿಗರ ಜೊತೆ ಎಷ್ಟೊಂದು ಸಂಪರ್ಕ, ಎಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಂಥ ಆ ಮಹಾತಾಯಿ ಶ್ರೀಮತಿ ಇಂದಿರಾ ಗಾಂಧಿ ಅವರನ್ನು ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ಅಕ್ಟೋಬರ್ ಮೂವತ್ತರಂದು ಅವರ ಅಂಗರಕ್ಷಕರೇ ಗುಂಡೇಟಿ ಕೊಲ್ಲುವ ದೃಶ್ಯ, ಅವರ ಪ್ರತಿ ರಕ್ತ ರಕ್ತ ಹೊರಬರುವಾಗ ಅವರ ಬಾಯಿಂದ ಬರ್ತಿತ್ತು, ಇಂದಿರಾ ಗಾಂಧಿ ಅವರ ಬಾಯಿಂದ, ನನ್ನ ಪ್ರತಿಯೊಂದು ರಕ್ತದ ಹನಿ ಹನಿ ಸಹಿತ ಈ ದೇಶದ ರಕ್ಷಣೆಗೋಸ್ಕರ ಮೀಸಲಿಟ್ಟಿದ್ದೇನೆ ಅಂತ ಆ ಮಹಾತಾಯಿ ಆ ಗುಂಡಿನ ದಾಳಿಗೆ ಕೊನೆಯುಸಿರು ಎಳಿತಾಳೆ. ಅವಳು ತಾಯಿ, ಇಡೀ ಭಾರತ ದೇಶದ ತಾಯಿ. ಇಂತಿಂಥ ತಾಯಿಗಳಿದ್ದಾರೆ, ಮದರ್ ತೆರೇಸಾ ಅಂತ ತಾಯಿಗಳು ನಮ್ಮಲ್ಲಿ ಕಣ್ಮರೆಯಾದರು ವೀಕ್ಷಕರೇ. ಆ ಯಾವ ರೀತಿ ಆ ಮಹಾತಾಯಿಯನ್ನ ಗುಂಡಕ್ಕಿ ಅಂಗರಕ್ಷಕರು ಕೊಂದರು, ಅವರು ಏನು ಹೇಳಿದರು, ಯಾವ ರೀತಿ ಭಾರತ ದೇಶದಲ್ಲಿ ಮೌನಾಚರಣೆ ಆಯಿತು, ಒಂದು ಮಿನುಗುತಾರೆ ಕರಿಗೆ ಹೋಯಿತು, ಒಂದು ನಕ್ಷತ್ರ ಕಳಚಿ ಬಿತ್ತು. ಅದರ ಸಂಪೂರ್ಣ ವಿಡಿಯೋ ಸಹಿತ ನೀವು ನೋಡಿ ಕರುಣಾಜನಕ ಆಗುತ್ತೆ. ಯಾವುದೋ ಯಾವುದೇ ಪಕ್ಷದಲ್ಲಿರಲಿ ಮಾಡಿದವರನ್ನು ನೆನೆಸಬೇಕು. ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ನಮ್ಮ ಮುಂದಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಮಹಾ ನೇತಾರ ನಮ್ಮ ಮುಂದಿಲ್ಲ, ಸುಭಾಷ್ ಚಂದ್ರ ಬೋಸ್ನಂಥವ್ರಿಲ್ಲ, ಅಬುಲ್ ಕಲಾಂ ಆಜಾದ್ನಂಥವ್ರಿಲ್ಲ, ಮೊಹಮ್ಮದ್ ಅಲಿ ಶೌಕತ್ ಅಲಿ ಅಂತ ವೀರ ಯೋಧರಿಲ್ಲ. ತನ್ನ ತಾಯಿ ಅಬಿದಾ ಬೇಗಂ ಹೇಳ್ತಾಳೆ, ನೀವು ಏನು ಅಂಜಬೇಡಿ, ನಿಮ್ಮನ್ನು ಸಾಕಿದ್ದು ನಾನು ದೇಶದ ಹೋರಾಟಕ್ಕಾಗಿ, ಹೋಗಿ ನೀವು ಚಂಡಾಡಿ ಬ್ರಿಟಿಷರದು ಅಂತ ತನ್ನ ತಾಯಿಯೇ ತನ್ನ ಮಕ್ಕಳನ್ನು ಕಳಿಸಿದಂಥ ಅಬಿದಾ ಬೇಗಂ ಇವತ್ತು ನಾವು ನೆನೆಸಬೇಕು. ಇತಿಹಾಸದ ಪುಟಗಳನ್ನ ನೋಡಬೇಕು. ಇತಿಹಾಸ ಏನು ಹೇಳುತ್ತೆ, ಇತಿಹಾಸ ಯಾವುದ ಜಾತಿ ಧರ್ಮವಿಲ್ಲದೆ ಅವರು ಹೋರಾಟಕ್ಕೆ ಸಂಘರ್ಷವಾಗಿ ಎಲ್ಲ ಜಾತಿ ಧರ್ಮದವರು ಕೂಡ್ಕೊಂಡು ಹೋರಾಟ ಮಾಡಿ ಇವತ್ತು ಸ್ವಾತಂತ್ರ್ಯ ತಂದರು. ಆದರೆ ಸ್ವಾತಂತ್ರ್ಯ ಬಂದ ನಂತರ ಈಗ ನಾವು ತಂದಿದ್ದೀವಿ, ನೀವು ತಂದಿದ್ದೀವಿ ಅನ್ನೋದು ಹೇಳೋದು ಯಾತಕ್ಕೆ ಬೇಕು ವೀಕ್ಷಕರೇ? ನೋಡಿ, ಇಂದಿರಾ ಗಾಂಧಿ ಅವರು ಯಾವ ರೀತಿ ಕೊಂದರು, ಈ ನಮ್ಮ ಮದರ್ ಥೆರೇಸಾ ಅವರು ಯಾವ ರೀತಿ ಪಾಪ ಕುಷ್ಠರೋಗಿಗಳು ನೋಡಿ, ಒಂದು ಘಟನೆ ಹೇಳ್ತೀನಿ, ಚಿಕ್ಕ ಘಟನೆ. ಕುಷ್ಠರೋಗಿಗಳು ಒಂದೇ ತಾಟಿನಲ್ಲಿ ಆ ಊಟ ಮಾಡುವಾಗ ಆ ಕುಷ್ಠರೋಗಿಗಳ ಒಂದೇ ತಾಟಿನಲ್ಲಿ ಆ ಮಹಾತಾಯಿ ಅವರ ಜೊತೆ ಆ ಅನ್ನವನ್ನು ಕಲಸಿ ಬೆರೆತು ತಿನ್ನುವಂಥ ದೃಶ್ಯ ಕರಳು ಚುರ್ರನ್ನುತ್ತೆ. ಎಂಥ ಮಾನವೀಯತೆ ಉಳ್ಳಂಥ ಮಹಾತಾಯಿ ಮದರ್ ತೆರೇಸಾ ಇವತ್ತು ಇಲ್ಲ ಭಾರತ ದೇಶದಲ್ಲಿ. ಅದು ಒಂದು ಮಿನುಗುತ್ತಾರೆ ಅಂತ ಕುಷ್ಠರೋಗಿಗಳ ಜೊತೆ ಅನಾಥಾಶ್ರಮ ವೃದ್ಧಾಶ್ರಮಗಳನ್ನ ಮಾಡಿ, ಅಂಗವಿಕಲರನ್ನ ಮಾಡಿ, ಅನಾಥ ಮಕ್ಕಳನ್ನ ಸಾಕಿ ಇವತ್ತು ಧೀಮಂತ ಒಂದು ಭಾರತ ರತ್ನಗಳು ಇವತ್ತು ನಮ್ಮಲ್ಲಿ ಕಳಚಿ ಹೋಗಿದ್ದಾವೆ ವೀಕ್ಷಕರೇ. ಅಂತ ಭಾರತ ರತ್ನಗಳು ನಮಗೆ ಇನ್ನು ಮುಂದೆ ಸಿಗೋದಿಲ್ಲ. ಆದರೆ ಇದ್ದವರನ್ನು ತಯಾರು ಮಾಡುವಂಥ ಶಕ್ತಿ ನಮ್ಮಲ್ಲಿಯೂ ನಿರ್ಜೀವಾಗ್ತಾ ಇದೆ. ನಾವು ಕೇವಲ ಜಾತಿ ಧರ್ಮ ಬಡದಾಟ ಹೊಡೆದಾಟ, ಇದಕ್ಕೆ ಅಷ್ಟು ಅದಕ್ಕೆ ಇಷ್ಟು, ಇದೇ ಗೊಂದಲದಲ್ಲಿ ನಾವು ವಾತಾವರಣ ಹೋಗ್ತಾ ಇದ್ದೀವಿ. ನಮ್ಮ ಇತಿಹಾಸನ ಮುಚ್ಚಿಕೊಳ್ಳಲಿಕ್ಕೆ ದುಷ್ಟ ಶಕ್ತಿಗಳು ತಯಾರಾಗ್ತಾ ಇದ್ದಾರೆ. ಆ ಇತಿಹಾಸನ ಮುಚ್ಚಿ ಹೋಗಲಿಕ್ಕೆ ದಯವಿಟ್ಟು ಯಾರೂ ಆಸ್ಪತ್ರೆ ಕೊಡಬಾರ್ದು. ಇತಿಹಾಸ ಮತ್ತು ಸಂವಿಧಾನ ಅಳಸಲಿಕ್ಕೆ ಯಾರೀ ಬ್ರಹ್ಮ ಬಂದ್ರೂ ಅವನಿಗೆ ಮುಟ್ಟಿಕೊಳ್ಳಕ್ಕೆ ಹೋಗಬಾರ್ದು. ಇಂಥ ವೀರ ಸಂಗೊಳ್ಳಿ ರಾಯಣ್ಣ ವೀಕ್ಷಕರೇ ಯಾರಿಗೂ ಸಿಗೋದಿಲ್ಲ. ಮುಂದೆ ಅಂಥ ವ್ಯಕ್ತಿಗಳು ನಮಗೆ ಮುಂದೆ ಬರೋದಿಲ್ಲ. ಅಂಥ ವ್ಯಕ್ತಿಗಳು ಬರಬೇಕನ್ನೋದು ಒಂದು ನಾವು ತಯಾರಿನೂ ಮಾಡಬೇಕಾಗತ್ತೆ. ಅಂಥ ಇತಿಹಾಸ ಪುರುಷರು ಅಂತಿಂಥ ನಾವು ಎಂತಿಂಥ ವಿಶ್ವವಿದ್ಯಾಲಯಗಳಲ್ಲಿ ಕಲಿತರು ಸಹಿತ ವೀರ ಸಂಗೊಳ್ಳಿ ರಾಯಣ್ಣಂಥ ವ್ಯಕ್ತಿಗಳಾಗಿ ನಾವು ಹುಟ್ಟಲಿಕ್ಕೆ ಬರಲಿಲ್ಲ. ಅವರು ಯಾವ ಶಿಕ್ಷಣ ಕಲಿತರು, ಯಾವ ಅವರ ದೇಶಭಕ್ತಿ ಇತ್ತು, ಅವರಿಗೆ ದೇಶಭಕ್ತ ಅಂತ ಒಂದು ಬಿರುದನ್ನು ನೀಡಿದವರು ನಾವೇ ಅಲ್ವಾ? ಅಂಥ ದೇಶಭಕ್ತಿಗಳ ಪರಿಪಾಲನೆಯಿಂದ ಅವರ ರೀತಿ ನೀತಿ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಂತೆ ಇವತ್ತು ನಾವು ನಡೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರ ಅಂಥ ಪುತ್ಥಳಿಗಳನ್ನ ನಿರ್ಮಾಣ ಮಾಡಬೇಕು. ಅವರ ಸ್ಮರಣೆಗೋಸ್ಕರ ಮುಂದಿನ ಪೀಳಿಗೆ ಸಹಿತ ಇವತ್ತು ವೀರ ಸಂಗೊಳ್ಳಿ ರಾಯಣ್ಣ, ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ, ಇಲ್ಲಿ ಮಹಾತ್ಮ ಗಾಂಧೀಜಿ ಇದ್ದಾರೆ, ಇಲ್ಲಿ ಜವಾಹರ್ಲಾಲ್ ನೆಹರು ಇದ್ದಾರೆ, ಇಲ್ಲಿ ಅಬುಲ್ ಕಲಾಂ ಆಜಾದ್ ಇದ್ದಾರೆ, ಇಲ್ಲಿ ಟಿಪ್ಪು ಸುಲ್ತಾನ್ ಇದ್ದಾರೆ. ಇಂಥವ್ರು ಏನೇನು ಮಾಡಿದರು ದೇಶಕ್ಕೆ ರಾಜ್ಯಕ್ಕೆ ಅನ್ನೋದು ನಾವು ಎಲ್ಲವನ್ನ ಅಧ್ಯಯನ ಮಾಡಬೇಕಾದ್ರೆ ಆ ಪುತ್ಥಳಿಗಳೇ ನಮಗೆ ನೆನಪಿಗೆ ಆಗುತ್ತೆ ವೀಕ್ಷಕರೇ. ಇದೆಲ್ಲ ಕಂಪ್ಲೀಟ್ ಸ್ಟೋರಿ ಇವತ್ತು ನೋಡಿ. sangolli rayanna ಯಾವ ರೀತಿ ತಮ್ಮ ಹೋರಾಟ ಮಾಡಿದ್ದ, ಯಾವ ರೀತಿ ತನ್ನ ಸಾಮ್ರಾಜ್ಯನ ಸ್ಥಾಪನೆ ಮಾಡಿದ್ದ, ಇವತ್ತು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಇವತ್ತು ನಮಗೆ ಸ್ವತಂತ್ರತಾ ಅನ್ನೋದು ಒಂದು ಹಕ್ಕನ್ನು ಕೊಟ್ಟಂತ ಆ ಮಹಾ ನೇತಾರನನ್ನ ಸಹಿತ ನಾವು ಇವತ್ತು ಏನೇನೋ ಗೊಂದಲದ ವಾತಾವರಣದಲ್ಲಿ ನಾವು ಸಿಲುಕಿಸ್ತಾ ಆಗ್ತಾ ಇದ್ದೀವಿ. ಅದು ನಮಗೆ ಪಾಪದ ಕರ್ಮ ಆಗಬಹುದು ವೀಕ್ಷಕರೇ. ಮಹಾ ತಾಯಿ ಇಂದಿರಾ ಗಾಂಧಿ ಯಾವ ರೀತಿ ಗುಂಡೇಟಿನಿಂದ ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿದಳು, ಯಾವ ನಮಗೆ ಹಿತ ಬೇಕಾಗಿತ್ತು, ಯಾಕೆ ಸಾಕಷ್ಟು ಆಸ್ತಿ ಪಾಸ್ತಿ ಇತ್ತು, ತಮ್ಮಷ್ಟಕ್ಕೆ ತಾವೇ ಸ್ವಂತಕ್ಕೆ ಏನಾದರೂ ಮಾಡಬಹುದಿತ್ತು. ಆದರೆ ದೇಶವೇ ನನ್ನ ಪ್ರೇಮ, ದೇಶಭಕ್ತವೇ ನನ್ನ, ಇಂಥ ದೇಶಭಕ್ತರನ್ನು ನಾವು ಮಕ್ಕಳಿಗೆ ನಾವು ಪರಿಪಾಠಾಗಿ ಇವತ್ತು ತಿಳಿಸಿ ಹೇಳಬೇಕಾಗಿದೆ. ಇದೇ ಇವತ್ತಿನ ಇವತ್ತು ಕಂಪ್ಲೀಟ್ ಸ್ಟೋರಿ ವೀಕ್ಷಕರೇ. ಸಂಗೊಳ್ಳಿ ರಾಯಣ್ಣನ ಸ್ಟೋರಿ ನೋಡಿ. ಮಾ ಇಂದಿರಾ ಮಾ ಇಂದಿರಾ ಗಾಂಧಿ ಒಂದು ಯಾವ ರೀತಿ ತನ್ನ ಪ್ರಾಣವನ್ನು ದೇಶಕ್ಕಾಗಿ ಕೊಟ್ಬಿಟ್ರು ಅದನ್ನು ಡೀಟೇಲ್ ಸ್ಟೋರಿ ನೋಡಿ ವೀಕ್ಷಕರೇ. ಇಂಥ ಮಹತ್ವವಾದ ಸುದ್ದಿಗಳು ಮತ್ತೆ ತೊಗೊಂಬರ್ತೀನಿ. ಇಂಥ ಇತಿಹಾಸ ಸಾಮ್ರಾಜ್ಯಗಳನ್ನ ತರುವುದೇ ನಂಬರ್ ಒನ್ ಚಾನಲ್ ಆಶಯ ವೀಕ್ಷಕರೇ. ನೀವೆಲ್ಲ ನಂಬರ್ ಒನ್ ಚಾನಲ್ ಫಾಲೋ ಮಾಡಿ, ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ನಮ್ಮ ಒಂದು ವಿನಂತಿ ನಿಮಗೆ ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತಾನೆ ವೀಕ್ಷಕರೇ. ನಮಸ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
बड़े शोक से हम ये समाचार दे रहे हैं कि प्रधानमंत्री श्रीमती इंदिरा गांधी का देहांत हो गया है। आज प्रातः साढ़े नौ बजे प्रधानमंत्री निवास पर तैनात दो सुरक्षा कर्मियों ने उनकी गोली मारकर हत्या कर दी।